ಹೆಚ್ ಬೋರೇಕೊಪ್ಪಲು ಗ್ರಾಮದಲ್ಲಿ ಕೊಳೆತು ನಾರುತ್ತಿರುವ ಚರಂಡಿಗಳು. ಗ್ರಾಮ ಪಂಚಾಯಿತಿಗೆ ದೂರು ನೀಡಿದ್ರು ಕ್ಯಾರೆ ಅನ್ನದ ಅಧಿಕಾರಿಗಳು. ಅಯ್ಯಪ್ಪ ಸ್ವಾಮಿ ಭಕ್ತರಿಂದ ಚರಂಡಿ ಸ್ವಚ್ಛತಾ ಕಾರ್ಯ. ಪಿರಿಯಾಪಟ್ಟಣ ತಾಲೂಕಿನ ರಾವಂದೂರು ಹೋಬಳಿಯ ಹೆಚ್ ಬೋರೇಕೊಪ್ಪಲು ಗ್ರಾಮದಲ್ಲಿ ಘಟನೆ.
Play by TF card.
ನನ್ನ
Play by TF card.
ಇವ್ರೊಬ್ರು ಕಾಡ್ಸ್ವಾಮಿ.
ಬಂದೆ ಡ್ರೈನೇಜ್ ನೋಡಿ ಮ್ಯಾಲೆ ಏನೋ ಚೂರು. ಈಗ ಡ್ರೈನೇಜು ಕ್ಲೀನ್ ಇಲ್ಲ ಸ್ವಾಮಿ. ನಾವು ಗ್ರಾಮದಲ್ಲಿ ನಾವು ಇಲ್ಲಿ ಸನ್ನಿಧಿ ಮಾಡ್ಕೊಂಡಿವಿ. ಕ್ಲೀನ್ ಇಲ್ದೇ ನಾವೇ ಸ್ವಾಮಿಗಳೇ ಗೋರಾಕಿವಿ. ಆಮೇಲೆ ಮ್ಯಾಗಡೆ ಎಲ್ಲ ನೀರು ಅಲ್ಲಲ್ಲೇ ನಿಂತ್ಕೊತ್ತೆ, ಹಳ್ಳ ದಿಕ್ಕಾಗಿ ಡ್ರೈನೇಜು ನೀರು ಮುಂದಕ್ಕೆ ಹೋಗೋದಿಲ್ಲ. ಆಮೇಲೆ ಗಲೀಜು ಲೈಟಿಂಗು ದೊಡ್ಡ ಕಂಬ ಅಂತ ತಂದು ಹಾಕಿದ್ರು, ಅಲ್ಲಿ ಒಂದು ಲೈಟ್ ಬರೋದಿಲ್ಲ.
ಲೈಟ್ ವ್ಯವಸ್ಥೆ ಇಲ್ಲ.
ಆಲೇ 6 ತಿಂಗಳಾಯ್ತು, ಒಂದು ವರ್ಷವೇ ಆಯಿತು ಆ ಲೈಟ್ ಬರೋಕೆ ಹಿಡ್ದು.
ನಮ್ಮ ಬಾರೆಕೊಪ್ಪಲು ಗ್ರಾಮಕ್ಕೆ ಏನು ಅನುದಾನ ಇಲ್ಲ.
ಏನು ಅನುದಾನ ಇಲ್ಲ, ಡ್ರೈನೇಜ್ ಎಲ್ಲ ಬಜೆಟ್ದೋಗವೆ, ಕೊಡ್ತಾ ಇಲ್ವೋ ಇಲ್ಲ ಅಥವಾ
ಸರ್ಕಾರ ಏನು ಅನುದಾನನೇ ಕೊಡ್ತಾ ಇಲ್ವೋ?
ಸರ್ಕಾರನೇ ಕೊಡ್ತಾ ಇಲ್ವಾ ಕಣೆ, ಇಲ್ಲ ಪಂಚಾಯತಿನೇ ಮಾಡ್ತಾ ಇಲ್ವಾ ಕಣೆ?
ಪಂಚಾಯತಿಯಿಂದ ಕೊಡ್ತಾ ಇಲ್ವೋ ಏನೋ. ಸೊಳ್ಳೆ ಜಾಸ್ತಿ ಸ್ವಾಮಿಗಳಿಗೆ.
ಸೊಳ್ಳೆ ಜಾಸ್ತಿ.
ನಾವು ಸುಮಾರು ಬಾರಿ ಪಂಚಾಯತಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ದೋ, ಅವರು ನಮಗೆ ಸ್ಪಂದಿಸ್ಲಿಲ್ಲ.
ಹಾಂ, ಈಗ ಎರಡನೇ ವರ್ಷದಲ್ಲಿ ಪಂಚಾಯತಿಗೆ ಹೇಳ್ದೋ, ಹೇಳಿದ್ರು ಕ್ಲೀನ್ ಮಾಡಿಲ್ಲ. ಎರಡನೇ ವರ್ಷದಲ್ಲಿ ನಾವೇ ಕ್ಲೀನ್ ಮಾಡ್ದೋ ಸ್ವಾಮಿಗಳೇ.
ಏನು ಪಂಚಾಯತಿ ಕಡೆಯಿಂದ ಅನುದಾನನೇ ಏನು ಕೊಡ್ತಾ ಇಲ್ವಲ್ಲ?
ಈ ವರ್ಷ ಬೆಳಗ್ಗೆ ನಾವೇ ಕ್ಲೀನ್ ಮಾಡಿವಿ.
ಏನು ಸರ್ಕಾರ ಏನು ಅಲ್ಲಿಗೆ ಪಂಚಾಯತಿಗೆ ಏನು ಅನುದಾನನೇ ಬರ್ತಾ ಇಲ್ವಾ?
ಏನು ಅನುದಾನ ಕೊಡ್ತಾ ಇಲ್ವೋ ಇಲ್ಲ ಅಥವಾ ಪಂಚಾಯತಿಂದ ನಮ್ಮ ಗ್ರಾಮದಿಂದ ಏನೂ ಕಂದಾಯ
ನಾವು ಕಂದಾಯ ಕಟ್ತಾ ಇಲ್ವಾ?
ಸರ್ಕಾರದಿಂದ ಏನು ಅನುದಾನನೇ ಇಲ್ವೋ? ಇಲ್ಲ ಇದು ಯಾಲೆ ಇದು ದೊಡ್ಡ ಲೈಟ್ ಕಟ್ಟೋಗಿ 6 ತಿಂಗಳಾಗದೆ, ಅದಕ್ಕೇನು ಕಾವು ಬದ BDO ಆಗಲಿ, ಇನ್ನು ಇಲ್ಲ ಪಂಚಾಯತಿಯವರೇ ಆಗಲಿ, ಕ್ಯಾಂಡಿಡೇಟೇ ಆಗಲಿ, ಯಾರೂ ಕ್ರಮ ಭದ್ರನೆ ತಗೊಂಡಿಲ್ಲ.
ಅಲ್ಲಿ.
ಒಂದು ಡ್ರೈನೇಜ್ ಕ್ಲೀನ್ ಇಲ್ಲ. ಎಲ್ಲ ಕಡೆಯಲ್ಲೂ ಡ್ರೈನೇಜ್ ಅವೆ, ಒಂಚೂರು ಕ್ಲೀನ್ ಆಗಿಲ್ಲ.
ಬೋರ್ವೆಲ್ಲೇ ಇಲ್ಲ.
ಆಮೇಲೆ ಬೋರ್ಗಲ್ಲಿ ಇಲ್ಲಿ ಒಂದು ಅದು ರಿಪೇರಿ ಇಲ್ಲ. ಊರು ನೀರು ಕೆಟ್ಟೋಗಿ ಅಲ್ಲೇ ಒಂದು ಬೋರ್ ಹೊಡ್ತಾ ಇದೆ. ಒಂದೇ ಬೋರಲ್ಲಿ ಎಲ್ಲ ನೀರು ಸಣ್ಣಗೆ ಒಂದು ಚೌರಿಗೆ ನೀರು ತುಂಬಬೇಕಾದ್ರೆ ಅರ್ಧ ಗಂಟೆ ಬೇಕು. ಅದೇನು ಹಂಗಾದ್ಮೇಲೆ ಮನ್ಗದಕ್ಕೆ ಸರ್ಕಾರದಿಂದ ಏನು ಇಲ್ಲವಾಗ ಏನು ಪಂಚಾಯತ್ಗೆ ಏನು ಅನುದಾನ ಬರ್ತಾ ಇಲ್ವಾ?
ಅನುದಾನ ಇಲ್ದಾನ ಇದ್ರೆ ಹೋಲಿ ಬೇಡ ಬಿಡಿ, ಹಂಗೆ ಊರು ಹಂಗೆ ಇರ್ಲಿ ಹೋಲಿ.
ಏನು ಮಾಡೋದೇ ಬೇಡಿ.
ಪಂಚಾಯತಿಗೇನು ನಾವು ಏನು ಕೊಡೋದು ಬೇಡ, ಪಂಚಾಯತಿಯಿಂದ ಏನು ಇಲ್ಲಿ ಊರು ಸೌಲಭ್ಯ ಕೊಡೋದು ಬೇಡ.
ಫೋನ್ ಮಾಡಿದ್ರೆ ಫೋನ್ ಸಹ ಕೇಳಲ್ಲ.
ಯಾವುದು ಇಲ್ಲ. ಯಾವ ಹಿಂಗಾದ್ರೆ ಏನು ಮಾಡೋದು?
PDO ಅವರು ಕಳ್ರೆ, PDO ಒಂದ್ಸರಿ ನಮ್ಮ ಗ್ರಾಮಕ್ಕೆ ಬಂದು ಒಂದ್ಸರಿ ಏನೋ ಯಾವಾಗಲೋ ಒಂದ್ಸರಿ ಬರೋದು.
ಭೇಟಿನೇ ಮಾಡಿಲ್ಲ.
MLA ಬಂದಾಗ, ಅವ್ರು ಇವ್ರು ಬಂದಾಗ ಮಾತ್ರ ಬರೋದು. ಒಂದ್ಸರಿ ಬಂದು ಏನು ಎಂತ ಅಂತ ನೋಡೋದಿಲ್ಲ.